ನಿನ್ನೆ ಗೋಲ್ಡ್ ಚಾರ್ಟ್ ಸ್ಟಡಿ ಮಾಡ್ತಾ ಇದ್ದೆ. ಓಕೆ, ಕರೆಕ್ಷನ್ ಟೈಮ್ ಬಂತಪ್ಪ, ಒಂದ್ ಸ್ವಲ್ಪ ಗೋಲ್ಡ್ ಕೆಳಗ್ ಬರ್ಬೋದು ಅಂತ ಅನ್ಕೊಳೋ ಅಷ್ಟ್ರಲ್ಲೇ ಈ ವಿಷಯ ಬಂತು. ಏನದು? ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ನಿನ್ನೆ ಯು ಎಸ್ ಮಾರ್ಕೆಟ್ ಚೆನ್ನಾಗೆ ಕೆಳಗ್ ಬಿದ್ದಿದೆ. ಯು ಎಸ್ ವಿಕ್ಸ್ ಅಂತ ಕರೀತಾರೆ, volatility index twenty five percent jump ಆಗಿದೆ. ವಿಕ್ಸ್ ಅಂತಂದ್ರೆ ಅದೊಂಥರ ಫಿಯರ್ ಫ್ಯಾಕ್ಟರ್. ವಿಕ್ಸ್ ಜಾಸ್ತಿ ಆಯ್ತು ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಫಿಯರ್ ಇದೆ ಅಂತ ಅರ್ಥ. ಏನಕ್ಕೆ ಹೀಗೆಲ್ಲ ಆಯ್ತು ಅಂತ ನೋಡ್ಬೇಕಾದ್ರೆ, ನಿನ್ನೆ ಏನಾಯ್ತು, ಚೈನಾ ಒಂದು ಹೊಸ ಎಕ್ಸ್ಪೋರ್ಟ್ ಪಾಲಿಸಿನ ಅನೌನ್ಸ್ ಮಾಡಿದ್ರು. ಯು ಎಸ್ ಶಿಪ್ ಅಥವಾ ಯು ಎಸ್ ಫ್ಲಾಗ್ ನ ಹೊಂದಿರುವಂತ ಯಾವ್ದಾರ ಶಿಪ್ ಅವರ ಪೋರ್ಟಿಗೆ ಬಂದ್ರೆ ಅದಕ್ಕೆ ಎಕ್ಸ್ಟ್ರಾ ಫೀ ಹಾಕ್ತೀವಿ ಅಂತ. ಇದಕ್ಕೆ ಯು ಎಸ್ ಅವ್ರು ಹೇಳಿದ್ರು, ಚೈನೀಸ್ ಶಿಪ್ ಯು ಎಸ್ ಗೆ ಬಂದ್ರೆ ಪರ್ ಟ್ರಿಪ್ಪಿಗೆ ಎಂಬತ್ತು ಡಾಲರ್ ಪರ್ ಟನೇಜ್ ಚಾರ್ಜ್ ಮಾಡ್ತೀವಿ ಅಂತ. ಚೈನಾದ ಉತ್ಪನ್ನಗಳ ಮೇಲೆ ಭಾರೀ ಟ್ಯಾರಿಫ್ ನ ಹಾಕ್ತೀವಿ ಅಂತ ಅಂದ್ಬಿಟ್ಟು ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆ ಕೊಟ್ರು. ದೇಶಗಳ ಮಧ್ಯ ಈಗ ಪೋರ್ಟ್ ಫೀ ವಾರ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಟ್ರೇಡ್ ಟೆನ್ಷನ್ ಇನ್ನೂ ಜಾಸ್ತಿ ಆಗೋ ತರ ಕಾಣ್ತಾ ಇದೆ. ಯು ಎಸ್ ಪ್ರೆಸಿಡೆಂಟ್ ಹೇಳೋ ಪ್ರಕಾರ ಚೈನಾದವರು ಈ magnets, batteries, E V chips, basically future technology ಬೇಕಾಗಿರುವಂತಹ ಎಲಿಮೆಂಟ್ಸ್ನೆಲ್ಲ ಈ ಚೈನಾದವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಸಿಟ್ ಬಂದಿದೆ ಅಂತ. And both U S A and China presidents actually meet ಆಗಬೇಕಾಗಿತ್ತು ಎಪೆಕ್ ಅಲ್ಲಿ, ಸೌತ್ ಕೊರಿಯಾದಲ್ಲಿ ಆಗ್ಬೇಕಾಗಿತ್ತು. ಆದ್ರೆ ಟ್ರಂಪ್ ಹೇಳ್ತಾ ಇದಾರೆ, "There is no reason to meet" ಅಂತ. ಸೊ ಇನ್ವೆಸ್ಟರ್ಸ್ ಪ್ಯಾನಿಕ್ ಆಗ್ಬಿಟ್ರು. And meanwhile Bitcoin almost ಎಂಟು ಪರ್ಸೆಂಟ್ ನೆನ್ನೆ ಡ್ರಾಪ್ ಆಗಿದೆ. ಅಂಡ್ ಇದ್ರ ಜೊತೆಗೆ ಗ್ಲೋಬಲ್ ಈಕ್ವಿಟೀಸ್ ಅಲ್ಲಿ ಕೂಡ ಒಂದು ರೇಂಜ್ ಅಲ್ಲಿ ಪ್ರೆಷರ್ ಬಿಲ್ಡ್ ಆಗಿದೆ. ನಿನ್ನೆ U S market almost S and P five hundred two point seven percent negative ಅಲ್ಲಿ ಇದೆ. Dow Jones one point nine percent negative close ಆಗಿದೆ. ಅಂಡ್ ಗೋಲ್ಡ್ ಆಲ್ಮೋಸ್ಟ್ ನಿನ್ನೆ ಬೀಳ್ಬೇಕಾಗಿತ್ತು, ಕರೆಕ್ಷನ್ ಆಗ್ಬೇಕಾಗಿತ್ತು, ಆದ್ರೆ ವಾಪಸ್ ನಾನು ಮೇಲೆ ಹೋಗ್ತೀನಿ ಅಂತ ಮೇಲೆ ಹೋಗಕ್ ರೆಡಿ ಆಗಿದೆ. ಸೊ ಇದರ ಅರ್ಥ ಏನು ಅಂತಂದ್ರೆ, ಎಲ್ಲಿವರೆಗೂ ಟ್ರಂಪ್ ಯು ಎಸ್ ಪ್ರೆಸಿಡೆಂಟ್ ಆಗಿರ್ತಾರೋ ಅಲ್ಲಿ ತನಕ ನನಗೇನೋ ಗೋಲ್ಡ್ ರೇಟ್ ಕಮ್ಮಿ ಆಗೋ ಲಕ್ಷಣ ಯಾವುದು ಕಾಣಿಸ್ತಾ ಇಲ್ಲ. ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ? Let me know your opinion in the comment box.